ಕೊಟ್ಟವರಂದ್ರೆ ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರುವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರು. ಅವಾಗಿನ ಕಾಲದೊಳಗೆ ನಡೆದಿರ್ತಕ್ಕಂಥ ಕುಂಭ ಮೇಳದೊಳಗಡೆ ಭಾಗವಹಿಸಿ, ಮನೆ ನಡೀತಾ ಇಂಥ ಕುಂಭಮೇಳ ಹಾನಗಲ್ ಕುಮಾರ ಶಿವಯೋಗಿಗಳವರು ಇದ್ದಾಗ ಇರ್ತೈತಿ. ಆ ಸಂದರ್ಭದಲ್ಲಿ ನಡೆದಾಗ ಅಲ್ಲಿ ದೊಡ್ಡ ದೊಡ್ಡ ಅಘೋರಿಗಳು, ನಾಗಾಸಾಧುಗಳು ಇವರೆಲ್ಲರ ಮುಂದ ಯೋಗ ಪ್ರದರ್ಶನ ಮಾಡಿ ಯೋಗ ಯೋಗ ರಾಜ ಬಿರುದು ಅಂತ ಹೇಳಿ ಬಂಗಾರದ ಪದಕ ಆವಾಗಿನ ಕಾಲಕ್ಕೆ ಪಡ್ಕೊಂಡು ಬಂದವ್ರು ಕಂಚಕಲ್ಲಿಯ ಬಿದಿರಿಯ ಕಲ್ಮಠದ ಮಹಾಸ್ವಾಮಿಗಳು. ಅವರು ತಯಾರಾಗಿದ್ದ ಶಿವಯೋಗ ಮಂದಿರದೊಳಗಿನ ಇವತ್ತ ಯೋಗ ಮಾಡ್ತಿರ್ತಕ್ಕಂಥ ರುದ್ರಮುನಿ ದೇವರು ತಯಾರಾಗಿದ್ದಾನೆ ಶಿವಯೋಗ ಮಂದಿರದಾಗನೆ. ನೂರಾರು ವರ್ಷಗಳಿಂದ ಈ ನೂರಾರು ವರ್ಷಗಳಿಂದ ಈ ನಾಡಿಗೆ ಯೋಗ ಕೊಟ್ಟಿರ್ತಕ್ಕಂಥದ್ದು ಹಾನಗಲ್ ಕುಮಾರಸ್ವಾಮಿಗಳವರು ಸ್ಥಾಪನೆ ಮಾಡಿರ್ತಕ್ಕಂಥ ಶಿವಯೋಗ ಮಂದಿರ ಮಾತ್ರ ಏಕೈಕ ಸಂಸ್ಥೆ ಅಂತಕ್ಕಂಥ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ಯೋಗ ಎಲ್ಲರೂ ಯಾವಾಗ ಮಾಡ್ತಾರಂದ್ರೆ ವರ್ಷಕ್ಕೊಮ್ಮೆ ಏನು ಯೋಗ ದಿನಾಚರಣೆ ಬರ್ತದಲ್ಲ ಅವತ್ತೊಂದಿನ ಮಾಡಿ ಬೆಳಿಗ್ಗೆ ಮಾಡಿ ಸ್ಟೇಟಸ್ ಹಾಕ್ಬಿಡ್ತೀವಿ ಮಧ್ಯಾಹ್ನ ತನ. ಅದಕ್ಕೆ ಯೋಗನ ದಿನನಿತ್ಯ ಪ್ರಾಕ್ಟೀಸ್ ಬೇಕು ಯೋಗ ಮಾಡಕ್. ಇದೆಲ್ಲ ಬಹಳ ಬಾಡಿ ಬ್ಯಾಲೆನ್ಸಿಂಗ್ ಬೇಕ, ಮೈಂಡ್ ಕಾನ್ಸಂಟ್ರೇಟ್ ಬೇಕದು. ಬಹಳ ಕಠಿಣವಾದ ಯೋಗಾಸನಗಳು ಇವೆಲ್ಲಾನು ಕೂಡ. ಅವ್ರ ಮೈ ಹೆಂಗ್ ಬೆಂಡ್ ಆಗ್ತದೆ ಅಂತಂದ್ರೆ ರಬ್ಬರ್ ಬೆಂಡ್ ಆದಂಗ್ ಬೆಂಡ್ ಆಗ್ತದೆ. ಬರೇ ಪ್ರವಚನದ ಪಟುಗಳು ಅಷ್ಟೇ ಅಲ್ಲ, ಯೋಗ ಪಟುಗಳು ಕೂಡ ನಮ್ಮ ರುದ್ರಮುನಿ ದೇವರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥೈಸ್. ಈಗ ಮುಖ್ಯವಾಗಿರ್ತಕ್ಕಂಥದ್ದು ಘಟ್ಟಕ್ಕೆ ಹೋಗ್ತೀನಿ. ಈಗ ಮುಖ್ಯವಾದ ಘಟ್ಟ ವಸ್ತ್ರದೌತಿ. ಅಜ್ಜರ ಆ ವಸ್ತ್ರ ಪೂರ್ತಿ ನುಂಗ್ತಾರ, ನುಂಗಿ ವಾಪಸ್ ತೆಗಿ ತೆಗಿತಾರ, ವಸ್ತ್ರ ದೌತಿ ಅಂತ. ಅದರಿಂದ ಹೊಟ್ಟೆಯಾಗೇನ್ ಈಗ ನಾವು ಹ್ಮ್ ಸೂತ್ರ ನೀತಿ ಮಾಡ್ತಾರ, ಅದನ್ನ ಮೂಗಿನ್ಯಾಗ ಹಾಕೊಂಡು ಬಾಯಾಗ ತೆಗಿತಾರ, ಬಾಯಾಗ ಮೂಗಿನೊಳಗ ಏಕ ಹಾಕೋತಾರ ಅದನ್ನ.
ಇದಕ್ಕ ಉಸಿರಾಟದ ಸಮಸ್ಯೆ ಏನಾದ್ರೂ ಇತ್ತು ಅಂತಂತಂದ್ರೆ ಮುಗಿನಾಗ ದುರ್ಮಾಂಸ ಬೆಳೆಯೋದು ಅಂತ ಗೊತ್ತಿಲ್ಲ, ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂತಿದ್ರು ಅಂತಂದ್ರೆ ಯಾವುದೇ ಬೆಳೆಯಿಲ್ಲ. ನೀವು ಮತ್ತ ಮನ್ಯಾಗ ಹೋಗಿ ಮಾಡಿ ಗಿಡ್ರಿ, ಮತ್ತ ಹಿಂಗ ಹಿಂಗ ಈಟೊಂದು ಪೈಪ್ ತಗೊಂಡು ಮುಗಿನಾಗ ಹಾಕೊಂಡು ಅದೇ ಎಲ್ಲಾರು ಸಿಗಿಬಿದ್ದು ಮತ್ತ ಹಾಸ್ಪಿಟ್ಲಿಗೆ ಹೋಗಿ ಅದನ್ನ ಯೋಗ ಮಾಡೋವ್ರ ಹತ್ರನೇ ಕಲಿಬೇಕು. ಅದು ಹಿಂಗ ಯೋಗದ ಪರಿಣಿತಿ ಹೊಂದಿದವರಿಂದ ಮಾತ್ರ ಸಾಧ್ಯ ಆಗ್ತದ. ಅದಕ್ಕ ಮೈಂಡ್ ಕಾನ್ಸಂಟ್ರೇಷನ್ ಅಷ್ಟ ಬೇಕು, ದೇಹನೂ ಕೂಡ ಅಷ್ಟ ಸ್ಪಂದಿಸ್ಬೇಕಾಗ್ತದೆ. ಇಲ್ಲಿ ಏನೇನು ಮಾಡ್ತಾರಲ್ಲ ಅವರು, ದಯವಿಟ್ಟು ನೀವು ಮನ್ಯಾಗ ಯಾವ್ದು ಪ್ರಾಕ್ಟೀಸ್ ಮಾಡಕ್ ಹೋಗ್ಬಾರ್ದು. ಹೋದ ತಕ್ಷಣ ಅದು ಯೋಗ ಗುರುಗಳ ಹತ್ರನೇ ಹೋಗಿ ಕಲಿಬೇಕು ಅಂತಕ್ಕಂಥದ್ದನ್ನು ತಾವು ನೆನಪಿರ್ಲಿ. ಏಳು ಮೀಟರ್ ಬಟ್ಟೆ ನುಂಗುತ್ತಾರ ನೋಡ ಅವ್ರು. ಮಂದಿ ಬ್ಯಾರೆ ಬ್ಯಾರೆ ಏನೇನೋ ನುಂಗ್ತಿರ್ತಾರ ಕರೆ, ಆದ್ರೆ ಏಳು ಮೀಟರ್ ನುಂಗಿ ವಾಪಸ್ ಮತ್ತೆ ತೆಗಿತಾರ. ಅದರಿಂದ ಏನಾಗ್ತೈತಿ ಅಂತಂದ್ರೆ ಈ ಎಲ್ಲ ಅಗಲ ಎಷ್ಟು ಇಂಚ್ ಐತಿ? ಮೂರ್ ಇಂಚ್ ಅಗಲ, ಏಳು ಮೀಟರ್ ಉದ್ದ ಬಟ್ಟೆ ಅದ. ಅದ್ ಅದ್- ಅದನ್ನ ಮಾಡೋದ್ರಿಂದ ಏನಾಗ್ತತಿ ಅಂತಂತಂದ್ರ ದೊಡ್ಡ ಕರಳ, ಸಣ್ಣ ಕರಳ, ಗಂಟ್ಲ ಎಲ್ಲ ಹೊಟ್ಟೆಗಿಂದ ಏನೈತಿ ಎಲ್ಲಾನು ಕೂಡ ಕ್ಲಿಯರ್ ಆಗ್ತತೆ. ಈಗ ಇದನ್ ಮಾಡ್ಬೇಕಾದ್ರೆ ನಾಲ್ಕು ದಿನ ಉಪವಾಸ ಇರ್ಬೇಕ. ನೀವು ಒಪ್ಪತ್ ಮಾಡ್ತಿರಲ್ಲ, ಹಂಗ ಉಪವಾಸ ಇರುದಲ್ಲ.
ಹೈಟ್ ಮಾಡ್ರಿ.
ಅಲ್ಲ, ಈ ಉಪವಾಸ ಮಾಡೋದು ಅಂತಂತಂದ್ರೆ ಬೆಳಿಗ್ಗೆ ಒಂದ್ ಸೂಸಲ ಬಡದ, ಒಂದು ಬುಟ್ಟಿ ಸೂಸಲ, ಮಧ್ಯಾಹ್ನ ಹತ್ತು ಬಾಳೆಹಣ್ಣು ತಿಂದು ಸಂಜಿಕೆ ವಸ್ತ್ರ ಧೋತಿ ಮಾಡಕ್ ಹೋಗಿರಿ ನೀವು. ಎರಡು ಲೀಟರ್ ಹಾಲ, ಮೂರ್ ಲೀಟರ್ ಚಾ ಕುಡ್ದು.
ಹಲೋ ಹಲೋ.
ಅಜ್ಜಾರೀಗ ಮೂರ್ ಇಂಚ್ ಅಗಲ, ಏಳು ಮೀಟರ್ ಉದ್ದಂದ ಬಟ್ಟಿ ನುಂಗಿ ತೆಗಿತಾರ. ಈ ಈ ನೀರಿನ ಪೈಪ್ ಒಳಗ ಹೆಂಗ ಪಾಚಗಟ್ಟಿ ಇರ್ತತಲ್ಲ, ಹಂಗ ನಮ್ಮ ದೇಹದೊಳಗಡೆ ಎಲ್ಲಾ ಒಳಗಿರ್ತಕ್ಕಂಥ ಕರಳುಗಳು, ಗಂಟ್ಲ ಪಂಟ್ಲ ಎಲ್ಲ ಪಾಚಗಟ್ಟಿ ಇರ್ತತ. ಇದು ಮಾಡೋದ್ರಿಂದ ಏನಾಗ್ತತಿ ಅಂತಂದ್ರೆ ಎಲ್ಲ ಕ್ಲಿಯರ್ ಆಗ್ತದೆ. ಮತ್ ಸಾವಕಾಶ ನುಂಗ್ಬೇಕ ಅದನ್ನ. ನಾ ನಿಮ್ಗೆ ಹೇಳಿಲ್ಲ, ಯಾವ್ದು ಮನ್ಯಾಗ ಹೋಗಿ ದಯವಿಟ್ಟು ಪ್ರಾಕ್ಟೀಸ್ ಮಾಡ್ಬೇಡ್ರಿ. ಹುಡುಗರು ಕಾಳಜಿ ಇರ್ಲಿ ಒಂದ್ ವಾರ ಇವು.
ಹ್ಮ್ ನುಂಗಿದ್ರೆ ನುಂಗಾರ ಗೋಧಿ ಕಣಕ ನುಂಗ್ರಿ, ಇನ್ನೊಂದು ಬೇಕ.
ಮತ್ತ ಅಜ್ಜ ನುಂಗ್ಯನ್ ತಡಿ ಅಂತಂತೇಳಿ ನುಂಗಿರ್ ಮತ್ತ ಹೋಗಿ ಕುತ್ಕೊಂತಂದ್ರ ಮತ್ತ ಬಾಗಿಲು ಕುಟಕ್ ಹೋಗಿ ಹೊಟ್ಟಿ ಕೊಯ್ದು ಆಪರೇಷನ್ ಮಾಡಿಸ್ಕೊಂಡ್ ಬರೋ ಜಾಗದಾಗ ಬಂತು ಅಂದ್ರೆ ಬರೋಬ್ಬರಿ ಕ್ಲಿಯರ್ ಆಗ್ತತಿ. ಸಿಗೆ ಬಿತ್ತು ಬಾ ಜಾಗದಾಗ ಸಿಗೆ ಬಿತ್ತಂದ್ರ ಹೋಗಬೇಕು ಬಾಗಲಕೋಟೆಕ್. ಮತ್ತ ಬಹಳ ಪೇಶನ್ಸ್ ಬೇಕು, ತಾಕತ್ ಬೇಕು, ಮತ್ತ ಅದಕ್ಕೆ ಪ್ರಾಕ್ಟೀಸ್. ಸುಮಾರು ಹತ್ತು ಹನ್ನೆರಡು ವರ್ಷಗಳ ಕಾಲ ಪ್ರಾಕ್ಟೀಸ್ ಮಾಡ್ಯಾರ.
ನೌಲಿ ಮಾಡ್ತಾರೆ, ಹೊಟ್ಟಿನ ಹಿಂಗ್ ತಿರುಗಿಸ್ತಾರೆ ಹಿಂಗ ಅಗ್ದಿ. ಈಗ ನಾವು ಪ್ಲಾಸ್ಟಿಕ್ನ ಹಿಂಗ್ ಹಿಂಗ್ ಮಾಡಿದ್ರೆ ಹೆಂಗ ಆಗ್ತದಲ್ಲ, ಹಂಗ ಹೊಟ್ಟಿ ಪೂರ್ತಿ ತಿರುಗಿಸ್ತಾರ ಅವ್ರು. ಅದನ್ನ ನಮ್ಮ ಕರ್ನಾಟಕದ ಕಲಾ ಭೂಷಣರಾಗಿರ್ತಕ್ಕಂಥ ಡಾಕ್ಟರ್ ರಾಜಕುಮಾರ್ ಅವ್ರು ಮಾಡ್ತಿದ್ರು ಚಿತ್ರರಂಗದೊಳಗಡೆ. ಎಲ್ಲ ಯೋಗ ಸಾಧಕರು ಕೂಡ ಮಾಡ್ತಾರೆ ಅದನ್ನ. ರುದ್ರಮುನಿ ದೇವರು ಅದನ್ನು ಕೂಡ ಮಾಡ್ತಾರೆ. ಆದ್ರೆ ಒಂದ್ ಮಾಡಿದ ಬಳಿಕ ಒಂದ್ ಮಾಡಕ್ ಬರಂಗಿಲ್ಲ ಅದು. ಯಾಕಂದ್ರೆ ಎರಡು ಕರಳಿನ ಮೇಲೆ ಇರ್ತಿರೋದ್ರಿಂದ ಇದನ್ನ ನುಂಗಿ ಹೊರಗೆ ತೆಗೆದು ಅಂತಂತಂದ್ರೆ ಹಗರ ಮಾತಲ್ಲ ಅದು. ಏಳು ಮೀಟರ್ ಬಟ್ಟೆ, ಮೂರು ಇಂಚ್ ಅಗಲ, ಸಮಾಧಾನ ನುಂಗಿ ಸಮಾಧಾನ ತೆಗಿತಾರೆ. ಅದಕ್ಕ ಮೂರು ದಿನ ಉಪವಾಸದ ಅಜ್ಜಾರ ಅವ್ರು. ನೋಡ್ರಿ, ಹುಚ್ಚಪ್ಪಜ್ಜನ ಕೃಪಾ ಎಷ್ಟು ವಿಚಿತ್ರ ಅಂದ್ರ, ನಾವ್ ಒಂದ್ ದಿನ ಒಪ್ಪತ್ ಮಾಡಿದ್ವಿ ಅಂತಂತಂದ್ರ ಸಂಜೆ ಅನ್ಬಿಡುದು ಕೈಕಾಲು ನಡಕ್ತಿರ್ತಾವ, ತಲಿ ತಿರುಗ್ತಿರ್ತೈತಿ, ಮಾತಾಡಕ್ಕಾಗಲ್ಲ. ಮೂರ್ ದಿನ ಉಪವಾಸ ಇದ್ರು ಮೂರೂ ದಿನನೂ ವೇದಿಕೆ ಮೇಲೆ ಮೂರ್ ಮೂರ್ ತಾಸು ಭಾಷಣ ಮಾಡ್ತಿದ್ರು ಅಂದ್ರೆ ಇದು ಹುಚ್ಚೇಶ್ವರ ತಾಕತ್ ಅಂತಕ್ಕಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಮತ್ತೆ ಬೆಳಗ್ಗೆ ಎದ್ದು ಐದು ದಿನ ಪಥಸಂಚಲನಕ್ಕೆ ಬಂದಾರ. ಇದೆಲ್ಲ ಅಜ್ಜನ ಭೂಮಿಯ ಮಣ್ಣಿನ ಋಣದ ತಾಕತ್ತಿಷ್ಟು ವ್ಯಕ್ತಿಯನ್ನು ದೊಡ್ಡವನನ್ನಾಗಿ ಮಾಡ್ತತಿ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು. ಇದು ಯೋಗ ಭೂಮಿ, ಹಾನಗಲ್ ಕುಮಾರ ಶಿವಯೋಗಿಗಳವರು ಸುಳಿದಾಡಿರ್ತಕ್ಕಂಥ ಭೂಮಿ ಅದ, ಹುಚ್ಚೇಶ ಆಶೀರ್ವಾದ ಮಾಡ್ತಕ್ಕಂಥ ಭೂಮಿ ಅದ. ಇದನ್ನೆಲ್ಲ ಕಲ್ತು ಪದೇ ಪದೇ ಹೇಳ್ತೀವಿ, ಇದನ್ನ ಒಬ್ಬ ಯೋಗ ಗುರುಗಳ ಹತ್ರ ಕಲಿತು ಮನ್ಯಾಗ ಪ್ರಾಕ್ಟೀಸ್ ಮಾಡ್ರಿ. ಸಮಾಧಾನ ಒಂದ ಹತ್ತು ನಿಮಿಷ ಸಜ್ಜಕ ಉಣ್ಣಾಕ ಅರ್ಧ ತಾಸು ಬೇಕು, ಎಲ್ಲ ರುಚಿಯಾಗಿದ್ದ. ಮತ್ತು ಖಾಲಿ ವಸ್ತ್ರ ಅದು, ಅದನ್ನ ನುಂಗ್ಬೇಕು, ನುಂಗಿ ಮತ್ತೆ ವಾಪಸ್. ಶರೀರ ರಕ್ಷಣೆ ಮಾಡ್ಕೊಳ್ಳೋದು ಬಹಳ ಅವಶ್ಯಕತೆ ಐತಿ. ನಾವೆಲ್ಲ ಸಹಜವಾಗಿ ಈಗ ಎಲ್ಲ ಬೇರೆ ಬೇರೆ ಮೆಡಿಸಿನ್ಗಳು ತಗೋತೀವಿ. ಯೋಗ ಚಿತ್ತ ವೃತ್ತಿ ನಿರೋಧ ಅಂತ ಹೇಳ್ತದೆ ಪಾತಂಜಲಿ ಸೂತ್ರ. ಆ, ಯೋಗ ಮಾಡೋದ್ರಿಂದ ಮನಸ್ಸ ಚಂಚಲತೆ ಕಮ್ಮಿ ಆಗತ್ತದ, ಆಮೇಲೆ ಓದಿದ್ದು ನೆನಪುಳಿತದ, ಬುದ್ಧಿಶಕ್ತಿ ಹೆಚ್ಚಿಗೆ ಆಗ್ತದ. ಯೋಗ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳ್ತಾರೆ. ಯೋಗ ಯಾರು ಮಾಡ್ತಾರ ಅವ್ನಿಗೆ ರೋಗ ಬರುದು. ಅಷ್ಟಾಂಗ ಯೋಗಗಳು ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಜ್ಞಾನ, ಧಾರಣ, ಸಮಾಧಿ, ಇವೆಲ್ಲ ಯೋಗಗಳೊಳಗೆ ಬರ್ತಕ್ಕಂಥ ಉಪಭಾಗಗಳಿವೆಲ್ಲ. ಒಂದೊಂದು ಒಂದೊಂದು ಒಂದೊಂದೆಲ್ಲ ಮಾಡ್ಕೊಂತ ಹೋಗ್ಬೇಕು. ನೋಡ್ರಿ, ಈಗೆಲ್ಲ ನಾವು ಕುಂಭಮೇಳ ನೋಡಿವಿ. ಈಗಿನ ಕಾಲದಾಗ.
ಅವಾಗಿನ ಕಾಲದೊಳಗಡೆ ನಡೀತಕ್ಕಂಥ ಕುಂಭ, ಈಗ ಎಲ್ಲ ಕುಂಭಮೇಳದಾಗ ನೋಡಿರಿ ನೀವು ಎಂತೆಂಥ ಯೋಗ ಮುನಿಗಳು, ಯೋಗ ಋಷಿಗಳು, ಖಡೆ ಬಾಬಾ ಅಂತಂತೇಳಿ ಯಾವಾಗ ಬುದ್ಧಿ ತಿಳ್ತಾವಲ್ಲ ಕೈ ಎತ್ತಿದವ ಕೈನೇ ಇಳಿಸಿರ್ಲಿಲ್ಲ, ಒಬ್ಬೊಬ್ರು ನಿದ್ದಿನೇ ಮಾಡಿರ್ಲಿಲ್ಲ. ಇಂಥವ್ರೆಲ್ಲ ಈಗಿನ ಕಾಲದಾಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಾಗ ನೋಡ್ತೀವಿ ಅಂದ್ರೆ ಈಗೊಂದು ತೊಂಬತ್ ಒಂಬೈನೂರು ವರ್ಷ ಅವಾಗ ಹಾನಗಲ್ ಕುಮಾರ ಶಿವಯೋಗಿಗಳು ಅವ್ರು ಇದ್ದಾಗ ತೊಂಬತ್ತು ವರ್ಷಗಳ ಹಿಂದೆ ಅಂತಹ ಕುಂಭಮೇಳಕ್ಕೆ ಹೋಗಿ ಯೋಗಿ ರಾಜ್ ಅಂತ ಬಿರುದು ಪಡ್ಕೊಂಡು ಬರ್ತಾರೆ. ಅಂತ ಎಲ್ಲ ನಾಗಾ ಸಾಧುಗಳು ಅಘೋರಿಗಳ ಮಧ್ಯದಲ್ಲಿ ಯೋಗ ಮಾಡಿ ಬಂಗಾರದ ಪದಕ ತಂದು ಕೊಟ್ಟಿರ್ತಕ್ಕಂಥ ಕಂಚಕಲ್ಲದ ಕಲ್ಮಠದ ಪ್ರಭುಕುಮಾರ ಪಟ್ಟಾಧ್ಯಕ್ಷರನ್ನ ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಅಪರೂಪದ ಶಿವಯೋಗಿಗಳವರು ಅಂತಂದ್ರೆ ನಮ್ಮ ನಿಮ್ಮೆಲ್ಲ ಹೆಮ್ಮೆಯ ಹಾನಗಲ್ಲ ಕುಮಾರ ಶಿವಯೋಗಿಗಳವರು ಅಂತಕ್ಕಂಥದ್ದನ್ನು ತಾವು ಪದೇ ಪದೇ ನೆನಪಿಸ್ಕೊಳ್ಬೇಕು. ಯೋಗಿ ರಾಜ್ ಪದವಿ ಪಡೆದು ನೋಡ್ರಿ, ಈಗ ಆರೂವರೆ ಮೀಟರ್ ಬಟ್ಟೆ ನುಂಗಿದ್ರು, ಇನ್ನು ಅರ್ಧ ಮೀಟರ್ ಬಟ್ಟೆ ಐತಿ. ನಮಗೆ ಎರಡು ಕಡಬು ಬಿಟ್ಟು ಮೂರನೇ ಕಡಬು ಬಾಯಾಗ ಹೋತು ಅಂತಂತಂದ್ರೆ ಗಂಟ್ಲಿಗೆ ಬಂದು ಕುಂದಿರ್ತತಿ. ಹತ್ತು ಕಡಬು ನುಂಗ್ತಾರ, ಹನ್ನೊಂದನೇದಕ್ಕೆ ಒಗದ ಬಿಡ್ತಾರ ಅದ. ಎಲ್ಲಾರು ಜೋರಾಗಿ ಚಪ್ಪಾಳೆ ತಟ್ಟಬೇಕು ರುದ್ರಮುನಿ ದೇವರು. ಪ್ರವಚನ ಪಟುಗಳು, ಯೋಗ ಪಟುಗಳು, ಕ್ರಿಯಾಶೀಲರು, ಪಾದರಸದಂತ ಚಟುವಟಿಕೆ ಇರ್ತಕ್ಕಂಥ ಅಪರೂಪದ ಪೂಜ್ಯರವರು ರುದ್ರಮುನಿ ದೇವರು ಅಂದ್ರೆ. ಯಾರು ಯೋಗ ಮಾಡ್ತಾರ ಅವ್ರು ಬಹಳ ಆರೋಗ್ಯವಂತರಾಗಿರ್ತಾರ, ಯಾವ ರೋಗನೂ ಬರೋದಿಲ್ಲ. ಎಲ್ಲದಕ್ಕೂ ಯೋಗ ಮದ್ದದ. ನಿಮ್ ಮಂಡಿ ನೋವು ಹಿಡ್ಕೊಂಡ್ಬಿಟ್ಟು ತಲೆ ನೋವಿನ ತನಕ ಕೂಡ ಯೋಗ ಇದೆ. ಅದಕ್ಕೆಲ್ಲ ಮುಖ್ಯ ಮೆಡಿಟೇಷನ್, ಯೋಗ. ಅದನ್ನೆಲ್ಲ ನಾವೆಲ್ಲ ಕಲಿಬೇಕು. ಹ್ಮ್ ಹ್ಮ್ ಟಿವಿ ನೋಡ್ಕೋತ ಮಾಡ್ರಿ, ಮತ್ ಮನೆಗೆ ಎದ್ದ ಹಂಗ ನಡೀಲಿ. ಕರೆಕ್ಟ್ ಆಗಿ ಯೋಗಗಳಿಂದ ನೇರವಾಗಿ ಹೋಗಿ ಕಲಿಬೇಕು. ಸಾವಕಾಶ ಈ ಕಡೆ ಒಳ್ರಿ, ಎಲ್ಲರಿಗೆ ಪೂರ್ತಿ ನುಂಗಿ ತೋರ್ಸ್ರಿ. ಸಾಕ್ ಸಾಕ್.
ನೋಡ್ರಿ, ನಿಮ್ ಮುಂದನೆ ಆ ಬಟ್ಟಿ ಎಟ್ಟು ಉದ್ದ ಇತ್ತಿಲ್ಲ, ಎಲ್ಲ ಪೂಜ್ಯರು ಹೊಟ್ಟೆಯಾಗೈತಿ. ಸಾವಕಾಶ. ಮತ್ತ ಬಾಳ ಹೊತ್ತನು ಹೊಟ್ಯಾಗ ಬಿಡಂಗಿಲ್ಲ ಅದನ್ನ, ಯಾಕಂದ್ರ ಒಳ ಜಠರಾಗ್ನಿ ಇರ್ತದ, ಅದು ಸುಟ್ಟು ಬಿಡ್ತತಿ. ಇಟ್ಟ ಸಮಯದೊಳಗಡೆ ನುಂಗಿ ಇಟ್ಟ ಸಮಯದೊಳಗಡೆ ಹೊರಗ ತೆಗಿಬೇಕು. ಆ ಸಮಯದ ಮಧ್ಯದೊಳಗಡೆ ಈ ದೌತಿ ಮಾಡ್ಬೇಕು. ಇದಕ್ಕ ವಸ್ತ್ರ ದೌತಿ ಅಂತ ಕರೀತಾರೆ. ಶಿವ ಹರ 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 ಮಹಾದೇವ್. ಹುಚ್ಚೇಶ್ವರ ಮಹಾರಾಜ್ ಕೆ, ಕುಮಾರೇಶ್ವರ ಮಹಾರಾಜ್ ಕೆ, ಬಸವೇಶ್ವರ ಮಹಾರಾಜ್ ಕೆ. ಹಾ, ತೆಗೀರಿ ತೆಗೀರಿ ನೋಡ್ರಿ, ಸಾವಕಾಶ ಸಾವಕಾಶ. ಇದಕ್ಕೆ ವಸ್ತ್ರ ದೌತಿ ಅಂತ. ನೀರ್ ಬೇಡ್ರಿ. ಹ್ಮ್ ಎದಕ್ ಮೂರ್ ದಿನ ಉಪವಾಸ ಇದ್ರ ಅಂದ್ರೆ ಹಿಂಗ ತೆಗಿಬೇಕಾದ್ರ ಕ್ಲೀನ್ ಆಗಿ ಬರ್ಬೇಕದು. ಉಪವಾಸ ಇರ್ಲಿಲ್ಲ ಅಂದ್ರೆ ಮತ್ತೆ ಏನೇನ್ ತಗೊಂಡೋಗಿರ್ತಾರೆ ಎಲ್ಲಾದ್ರ ಜೊತೆನೆ ಬರ್ತದ ಅದು. ಹ್ಮ್ ಹಿಂಗಾಗಿ ಅದಕ್ಕೆ ಅದನ್ನ ಬಹಳ ಜಾಗರೂಕತೆಯಿಂದ ತಾವೆಲ್ಲರೂ ಗಮನಿಸ್ಬೇಕು. ಆದ್ರೆ ಯಾರು ಮನೆಯಾಗ ಪ್ರಯತ್ನ ಮಾಡಬಾರ್ದು. ಪದೇ ಪದೇ ಹೇಳ್ತೀವಿ, ನಿಮ್ಮ ಮನೆಯಾಗಿನ ಹುಡುಗರ ಬಗ್ಗೆ ಗಮನ ಇರಲಿ. ಮನೆಗೆ ಹೋಗಿ ಅಜ್ಜ ಅಲ್ಲಿ ನುಗ್ಗ್ಯಾನ್ ತಡಿ ಅಂತಂತೇಳಿ ಅವು ನುಗ್ಗಿಂಗ್ಯಾವ ಮತ್ತ. ಸಾವಕಾಶ್, ಸಮಾಧಾನ ಸಮಾಧಾನ. ಬಹಳ ಪ್ರಾಕ್ಟೀಸ್ ಬೇಕಿದಕ್ಕೆ. ಯಾಕಂತಂದ್ರ ಅಟ್ಟೆ ಸಮಾಧಾನ ನುಂಗ್ಬೇಕು. ಅರ್ಬಿ ಒಳಗ್ ಹೋಗಿ ತೊಡಕಾಗಬಾರ್ದು, ಬಾಳ ತಿರುಬಾರ್ದು, ಕೈ ಕುಸುಕಬಾರ್ದು. ಕೈ ಜಾರಿದ್ರು ವಾಜ್ಯ, ಮತ್ ಜಗ್ಬೇಕಾದ್ರ ಸಾವಕಾಶ್. ಅವೆಲ್ಲ ನೀವು ಯೋಗ ಗುರುಗಳ ಹತ್ರ ಹೋದಾಗ ಚಂದ ಕಲಿಸ್ಕೊಡ್ತಾರ ಅವ್ರು. ಸಾವಕಾಶ್. ಜೋರೈತಿ. ನಿರಂತರವಾಗಿ ನಿಯಮಿತವಾಗಿ ಯೋಗ ಮಾಡೋದ್ರಿಂದ ಯಾವ ರೋಗನೂ ಬರೋದಿಲ್ಲ. ಮತ್ತು ನೂರು ವರ್ಷ ಆದ್ರೂ ಕೈಕಾಲು ಗಟ್ಟಿ ಇರ್ತೈತಿ, ಸೊಂಟ ಗಟ್ಟಿ ಇರ್ತೈತಿ, ಮುಖ್ಯವಾಗಿ ತಲಿ ಬರೋಬ್ಬರಿ ಇರ್ತೈತಿ. ಈಗಿನ ಒತ್ತಡದ ಬದುಕಿಗೆ ಯೋಗ ಬಹಳ ಚಲೋ. ಅದಕ್ಕ ಈ ರಾಷ್ಟ್ರದ ಅಪರೂಪದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಯೋಗ ದಿನಾಚರಣೆ ಮಾಡಿದ್ರು ನೋಡ್ರಿ. ಎಲ್ಲರೂ ಒಮ್ಮೆ ಜೋರಾಗಿ ಕೈ ಎತ್ತಿ ಪರಮ ಪೂಜ್ಯರಿಗೆ ಚಪ್ಪಾಳೆ ತಟ್ಟಬೇಕು.
ಕೊನೆ ಮಾತು, ಯಾರು ಮನ್ಯಾಗ ಪ್ರಾಕ್ಟೀಸ್ ಮಾಡಕ್ ಹೋಗ್ಬಾಡ್ರಿ, ಹೋಗ್ಬಾಡ್ರಿ, ಹೋಗ್ಬಾಡ್ರಿ. ಈ ಕಾರ್ಯಕ್ರಮದ ಸರ್ವ ಸಂಪೂರ್ಣ ಸರ್ವಾಧ್ಯಕ್ಷರು ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರುವ ಮನ್ನಿರಂಜನ ಪ್ರಣವ ಸ್ವರೂಪ ಹದಿಮೂರನೇ ಹೊಳೆ ಹುಚ್ಚೇಶ್ವರ ಮಹಾಸ್ವಾಮಿಗಳವರು ಈ ಕಾರ್ಯಕ್ರಮವನ್ನು ಕುರಿತುಕೊಂಡು ಮಂಗಲ ಆಶೀರ್ವ ಮಂಗಲ ಆಶೀರ್ವಚನದ ಪೂರ್ವಿಯಾಗಿ ಕೆಲವು ಗೌರವ ಶ್ರೀರಕ್ಷೆಗಳ ನಡೀತದ. ಅದನ್ನ ಆದ ಬಳಿಕ ಗುರುಗಳು ನಮ್ಮೆಲ್ಲರಿಗೂ ಆಶೀರ್ವಚನ ಮಾಡ್ತಾರೆ.
ರುದ್ರಮಣಿ ದೇವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಆ ಹುಚ್ಚೇಶ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ ಆರೋಗ್ಯವನ್ನು ಕೊಟ್ಟು ಇನ್ನೂ ಸಮಾಜ ಸೇವೆಯನ್ನು ಮಾಡುವಂತ ಸೌಭಾಗ್ಯವನ್ನ, ಆಶೀರ್ವಾದವನ್ನ ಆ ಪೂಜ್ಯರು ಅವರಿಂದ ಇನ್ನೊಂದು ಯೋಗಾಸನವಿದೆ ಕೊನೆಗೆ, ಆದ ಕಾರಣ ಎಲ್ಲರೂ ಸಮಾಧಾನವಾಗಿ ಅದನ್ನು ವೀಕ್ಷಿಸಬೇಕು. ಇವಾಗ ಇಲ್ಲಿ ಶ್ರೀಮಠದಲ್ಲಿ ಹಲವಾರು ಸೇವಾರ್ಥಿಗಳು ಸೇವೆಯನ್ನು ಮಾಡಿರ್ತಾರೆ. ಅವರಿಗೆ ಪ್ರತಿ ವರ್ಷನೂ ಕೂಡ ಅವರಿಗೆ ಪೂಜ್ಯರಿಂದ ಆಶೀರ್ವಾದ ಮಾಡಿಸುವುದು ನಮ್ಮೆಲ್ಲರ ಧರ್ಮ. ಆದ ಕಾರಣ ಆ ಸೇವಾರ್ಥಿಗಳಿಗೆ ಶ್ರೀ ಪೂಜ್ಯರಿಂದ ಅವರಿಗೆ ಆಶೀರ್ವಾದ ನಡೀತಾ ಇದೆ. ಇವತ್ತಿನ ದಾಸೋಹದ ಸೇವೆಯನ್ನು ಮಾಡಿರ್ತಕ್ಕಂಥ ಬಸಪ್ಪ ಮಾವಿನ ಮರದವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡಿಬೇಕು. ಇವತ್ತಿನ ದಾಸೋಹ ಸೇವೆಯನ್ನು ಮಾಡಿರ್ತಕ್ಕಂಥ ಬಸಪ್ಪ ಮಾವಿನ ಮರದವರು ಇನ್ನು ಹೆಚ್ಚಿನ ದಾಸೋಹ ಸೇವೆಯನ್ನು ಮಾಡುವಂತ ಆಶೀರ್ವಾದ.